ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಸೋಮವಾರ. ನಾನು ಈ ವಿಡಿಯೋ ಎಡಿಟಿಂಗ್ ಮಾಡೋದು ಸ್ವಲ್ಪ ತಡವಾಯಿತು, ಆದ್ದರಿಂದ ಹಾಕೋದು ಸ್ವಲ್ಪ ಲೇಟ್ ಆಗ್ತಿದೆ. ಪ್ರತಿದಿನದ ಹಾಗೆ ಈ ದಿನ ಕೂಡ ಎರಡು ಬೌಸಿ ಪಾತ್ರೆ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ದಿನಕ್ಕೆ ಒಂದೇ ಸಲ ಪಾತ್ರೆ ತೊಳೆಯೋದು. 2 ದಿನಕ್ಕೊಂದ್ಸಲ ಅಂಡೆಯನ್ನು ಬೆಳಗ್ಗೆ ನೀರು ಹಿಡ್ಕೊತೀನಿ. ಇವತ್ತು ಬೆಳಗ್ಗೆ ನೀರು ಹಿಡ್ಕೊಂಡೆ. ಜೊತೆಗೆ ಸ್ವಲ್ಪ ಬಟ್ಟೆ ಇತ್ತು, ಒಗ್ದು ಹಾಕ್ತಾಯಿದ್ದೀನಿ. ನೆನ್ನೆ ಸಂಜೆ ಸ್ವಲ್ಪ ಬಟ್ಟೆ ಇತ್ತು, ಅದಾಗಲೇ ಒಗೆದು ರಾತ್ರಿನೇ ಒಣಗ ಹಾಕಿದ್ದೆ. ನೋಡಿ ಎಷ್ಟು ಬಟ್ಟೆ ಇದೆ. ಬಟ್ಟೆ ಮಾತ್ರ ಅಲ್ಲಿದಲ್ಲಿದ್ದು ಒಗ್ದಾಕ್ಬಿಡ್ತೀನಿ, ಯಾಕಂದರೆ ಒಂದಿನ ಒಗಿಲಿಲ್ಲ ಅಂದರೂ ಎರಡನೇ ದಿನಕ್ಕೆ ತುಂಬಾ ಬಟ್ಟೆ ಆಗ್ಬಿಡುತ್ತೆ. ಅಷ್ಟೆಲ್ಲ ಬಟ್ಟೆ ಒಟ್ಟಿಗೆ ಒಗೆಯೋದಕ್ಕೆ ಕಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪಾತ್ರೆ ಕೂಡ ಸ್ವಲ್ಪ ಆದಂಗೆ ಆದಂಗೆ ಯೂಸ್ ಮಾಡ್ದಂಗೆ ಮಾಡ್ದಂಗೆ ತೊಳ್ಕೊಂಡು ಬಿಡೋಣ ಅಂತ. ಅದೇನೋ ಅದಾಗೋದೇ ಇಲ್ಲ. ಪ್ರತಿದಿನ ಬೆಳಗ್ಗೆ ಹೊತ್ತೇ ನಾನು ಜಾಸ್ತಿ ಪಾತ್ರೆ ತೊಳ್ಕೊಳ್ಳೋದು. ನಾನು ಬೆಳಗ್ಗೆ ಕೊಟ್ಟಿದ್ದ ಪಾತ್ರೆನ ಶಾರುನ ಯಾವಾಗಲೂ ತೊಳಿತಿದ್ದಿದ್ದು. ಇವಾಗ ಐಶುನು ಫ್ರೀ ಆಗಿದ್ದಿದ್ದಕ್ಕೆ ಇಬ್ಬರೂ ಹೇಳಿಸ್ದೆ, ಎದ್ದೇಳಿ ತೊಳ್ಕೊಳ್ಳಿ ತೊಳ್ಕೊಳ್ಳಿ, ಹೂವೆಲ್ಲ ಕುಯ್ಯೋದಿದೆ ಅಂತ ಹೇಳಿ. ಇಬ್ಬರೂ ಎದ್ದೇಳಲಿಲ್ಲ, ಎದ್ದೇಳೋದು ಲೇಟ್ ಮಾಡಿದ್ರು. ನನಗೂ ಕೋಪ ಬಂದಿತ್ತು. ಒಳಗಡೆ ಬಂದು ಚೆನ್ನಾಗಿ ಬೈದೆ. ನಾನು ಬೈದ ಮೇಲೆ ಇಬ್ಬರು ಎದ್ದು ಏನು ಮಾಡ್ಬೇಕು ಏನು ಮಾಡ್ಬೇಕಂತ ಕೇಳಿದ್ರು. ಶಾರುಗೆ ಮನೆ ಒರೆಸ್ಬಿಡು ಕಸ ಗುಡಿಸ್ಕೊಂಡು ಅಂತ ಹೇಳಿದೆ. ಐಶುಗೆ ಇವತ್ತು ತಿಂಡಿ ನೀನೇ ಮಾಡು, ಯಾಕಂದರೆ ಹೂವೆಲ್ಲ ಕುದಿದು ಲೇಟ್ ಆಗಿದೆ, ನಾನು ಇನ್ನೂ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಬೇಕಂದೆ. ಅದರಿಂದ ಅವಳೇನೆ ಟೊಮೊಟೊ ಬಾತ್ ಮಾಡ್ತಾ ಇದ್ದಾಳೆ. ಅದು ಹೇಗಿರುತ್ತೆ ಅಂತ ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೂವೇನು ಜಾಸ್ತಿ ಸಿಗ್ತಿಲ್ಲ, ಆದರೆ ಇವತ್ತು ಕನಕಾಂಬ್ರ ಹೂ ಕುಯ್ಯೋದಿತ್ತು. ಅದು ಕೂಡ 5 ದಿನಕ್ಕೊಂದ್ಸಲ 50 ಗ್ರಾಮ್ 100 ಗ್ರಾಮ್ ಸಿಗ್ತಿದೆ ಅಷ್ಟೇ.
ಏನಾರ ಯೂನಿವರ್ಸಿಟಿ
ಮಾಡು. ಆ ಕಡೆ ನೆನ್ನೆ ಚೆನ್ನಾಗಿ ಬಿಟ್ಟಿದೆ ಮಗಳೇ.
ಅದು ಇದು
ಆ ಸ್ವಲ್ಪ ಡೊಂಕ ಡೊಂಕ ಆಗೋಯ್ತು, ನೆನ್ನೆ ಸಖತ್ತಾಗ್ಬಿಟ್ಟಿದೆ.
ಅದು ಹಿಂಗೆ ಇಟ್ಕೊಳಕ್ ಆಯ್ತಿರ್ಲಿಲ್ಲ ನನಗೆ.
ಆಯಿತು ಬಿಡು. ಹೂ ಮುಡಿಸ್ಬಿಡು ಮಗಳೇ, ಆ ಕಡೆಗೆ ಸ್ವಲ್ಪ ಈ ಕಡೆಗೆ ಸ್ವಲ್ಪ ಮುಡಿಸು. ಏನೋ ಮಕ್ಕಳು ಮಾಡೋ ಕೆಲಸದಲ್ಲಿ ಸ್ವಲ್ಪ ಆಚೆ ಈಚೆ ಆಗಬಹುದು, ಸರಿಯಾಗಿ ಬರದೇ ಇರಬಹುದು.
ಮಧ್ಯಕ್ಕೆ ಬೇಡ ಬಿಡು.
ಅದಕ್ಕೆಲ್ಲ ಬೈಯೋದಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಟೈಮಿಂದ ಸರಿ ಮಾಡ್ಕೊ ಅಂತ ಹೇಳಬೇಕು. ಐಶು ಟೊಮೊಟೊ ಬಾತ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ದೆ ಅಲ್ವಾ, ಆದರೆ ಶಾರು ನೋಡಿ ಮೊಸರನ್ನ ಹಾಕೊಂಡು ತಿಂತಿದ್ದಾಳೆ. ಅದು ರಾತ್ರಿ ಅನ್ನಕ್ಕೆ ಇವಾಗ ಮೊಸರು ಹಾಕೊಂಡು ತಿಂತಿದ್ದಾಳೆ. ಯಾಕಂದರೆ ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಲ್ವ, ಶಾರುಗೆ ತಿಂಡಿಗಳಂದರೆ ಇಷ್ಟ ಇಲ್ಲ, ಅದಕ್ಕೆ ಅವಳು ಮೊಸರನ್ನ ತಂಗ್ಳನ್ನ ತಿಂತಾ ಇದ್ದಾಳೆ. ನಾನಿವಾಗ ಸ್ನಾನ ಎಲ್ಲ ಮಾಡ್ಕೊಂಡಾಯಿತು, ದೀಪ ಹಚ್ಚೋಣ ಅಂತ ಹೇಳಿ ನಂದಿ ಬಟ್ಲು ಹೂ ಕುಯ್ಕೊಂಡು ಹೋಗೋಣ ಅಂತ ಬಂದೆ. ನಿಮಗೆ ಚಪ್ಪಲ್ ಯಾಕೆ ತೋರಿಸಿದ್ದು ಗೊತ್ತಾ? 2-3 ಜೊತೆ ಚಪ್ಪಲ್ನ ಹೊರಗಡೆ ಬಿಟ್ಟಿದ್ವಿ, ಕಾಂಪೌಂಡ್ ಇಲ್ಲದೆ ಇರೋದ್ರಿಂದ ಅದು ಯಾರು ಬಂದು ಹಾಕ್ಕೊಂಡು ಹೋಗಿದ್ದಾರೋ. ಸೊ ಇದು ನಮ್ಮ ಯಜಮಾನ್ರದ್ದು ಇನ್ನೊಂದು ಜೊತೆ ಚಪ್ಪಲಿತ್ತು, ಅದನ್ನೇ ಹಾಕ್ಕೊಂಡು ಬಂದೆ ಹೂ ಕುಯ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ, ನಂದಿ ಬಟ್ಲು ಹೂವು ದೇವರ ಪೂಜೆಗೆ ಬಹಳ ಶ್ರೇಷ್ಠವಾದದ್ದು. ಯಾಕಂದರೆ ದೇವ್ರಿಗೆ ಯಾವಾಗಲೂ ಬಿಳಿ ಹೂ ಇಷ್ಟ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಜೊತೆಗೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳಿದ್ರೆ, ನಂದಿ ಬಟ್ಲು ಹೂವಲ್ಲಿ ಕಣ್ಣಿಗೆ ಕಾಡಿಗೆ ಮಾಡ್ತಾರಂತೆ, ಅದು ತುಂಬ ತಂಪು ಅಂತ ಹೇಳ್ತಾರೆ.
ನಾನು ಇತ್ತೀಚೆಗೆ ಶಾರ್ಟ್ ವಿಡಿಯೋದಲ್ಲೂ ಹೇಳಿದ್ದೆ, ನಂದಿ ಬಟ್ಲು ಗಿಡದ ಬಗ್ಗೆ ವಿಡಿಯೋನೇ ಮಾಡಿ ಲಾಂಗ್ ವಿಡಿಯೋನೇ ಹಾಕಿದ್ದೀನಿ. ಮತ್ತೊಂದು ಸಲ ಹೇಳ್ತಿದ್ದೀನಿ, ಹೂವಿನ ರೇಟ್ ಯಾವಾಗ ಅಪ್ ಆಗುತ್ತೆ ಯಾವಾಗ ಡೌನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ಥರ ಒಂದು ಗಿಡ ಹಾಕ್ಕೊಂಡ್ಬಿಟ್ರೆ ನಿಮಗೆ ವರ್ಷ ಪೂರ್ತಿ ಹೂ ಸಿಗುತ್ತೆ. ಅಕಸ್ಮಾತ್ ಹೂ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ಇದ್ರ ಕೊಂಬೆಗಳನ್ನೆಲ್ಲ ಕಡ್ದು ಹಾಕಿ ಮತ್ತೆ ಚಿಗುರೋದಕ್ಕೆ ಬಿಟ್ಟರೆ ಮತ್ತೆ ಚೆನ್ನಾಗಿ ಹೂ ಸಿಗುತ್ತೆ. ಇದು ನಮ್ಮ ಮನೆಗೆ ಮಾತ್ರ ಅಲ್ಲ, 3-4 ಮನೆಗಳಿಗಾಗುವಷ್ಟು ಹೂ ಸಿಗುತ್ತೆ. ನೋಡೋದಕ್ಕೂ ತುಂಬ ಸುಂದರವಾಗಿದೆ. ಮೊಗ್ಗುಗಳು ನೋಡಿ ಎಷ್ಟು ಚೆನ್ನಾಗಿ ಕಚ್ಚಿದೆ ಅಂತ. ನಾನು ಹಳೆ ಬಕೆಟ್ನಲ್ಲಿ ಹೂ ಕುಯ್ಕೊಂಡು ಬಂದಿದ್ದು, ಆದರೆ ದೇವ್ರ ಮನೆಗೆ ಅದನ್ನು ತೆಗೆದುಕೊಂಡು ಹೋಗೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಮನೆ ಬೌಸಿಗೆ ಹೂವನ್ನು ಹಾಕ್ಕೊಂಡು ದೇವ್ರಿಗೆ ಹೂ ಇಡ್ತಿದ್ದೀನಿ. ಲಾಸ್ಟ್ ಟೈಮ್ ಕೂಡ ನಾನು ನಂದಿ ಬಟ್ಲು ಹೂವನ್ನೇ ಇಟ್ಟು ಪೂಜೆ ಮಾಡಿದ್ದು ಶನಿವಾರ. ಶನಿವಾರದ ಮಿನಿ ವ್ಲಾಗ್ ಹಾಕಿದ್ದೀನಿ ನೋಡಿ, ಅದರಲ್ಲೂ ಸಹ ಇದೆ. ಇವಾಗ ಹೂವೆಲ್ಲ ತೆಗೆದು ನಾನು ಮತ್ತೆ ನಂದಿ ಬಟ್ಲು ಹೂವನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ದೇವರ ಸಾಮಾನೆಲ್ಲ ಬೆಳಗ್ಗೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ನಾನು ಹೇಗೆ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ತೀನಿ, ದೇವರ ಫೋಟೋಗೆ ಹೇಗೆ ನಾನು ಅರಿಶಿನ ಕುಂಕುಮನ ಹಚ್ತೀನಿ ಅನ್ನೋದೆಲ್ಲ ವಿಡಿಯೋ ಮಾಡ್ಕೊಂಡು ತೋರಿಸ್ಬೇಕಂತ ಅಂದ್ಕೊಂಡೆ. ಆದರೆ ದೀಪ ಬೆಳಗೋದಕ್ಕೆ ಇವತ್ತು ಆಗಲಿಲ್ಲ, ಯಾಕಂದರೆ ತುಂಬ ಲೇಟ್ ಆಗಿತ್ತು, ತುಂಬ ಕೆಲಸ ಇತ್ತಲ್ವ. ಅದನ್ನೆಲ್ಲ ಮಾಡಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ತೀನಿ ಅಂದರೆ 1 ಗಂಟೆ 2 ಗಂಟೆ ಮೇಲಾಗೋಗ್ತಿತ್ತು. ಸೊ ನೆಕ್ಸ್ಟು ಗುರುವಾರ ಅಥವಾ ಶನಿವಾರ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನೇನು ಮಾಡಲಿಲ್ಲ. ನೆಕ್ಸ್ಟು ಫ್ರೀ ಆಗಿದ್ದಾಗ ದೇವ್ರ ಮನೆ ಕ್ಲೀನ್ ಮಾಡಿದಾಗ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಹೂ ಕಮ್ಮಿ ಇದ್ದಿದ್ರೆ ಒಂದೊಂದೇ ಹೂವಿಟ್ಟು ಪೂಜೆ ಮಾಡ್ತಿದ್ದೆ. ಇವತ್ತು ಹೂ ಜಾಸ್ತಿ ಇರೋದ್ರಿಂದ ಒಂದೊಂದು ಫೋಟೋಗೆ 3-3 ಹೂ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೇಗಿರುತ್ತೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಜಾಸ್ತಿ ಇದ್ದಾಗ ಜಾಸ್ತಿ ಇಟ್ಟು ಪೂಜೆ ಮಾಡಬೇಕು, ಕಮ್ಮಿ ಇದ್ದಾಗ ಕಮ್ಮಿ ಇಟ್ಟು ಪೂಜೆ ಮಾಡಬೇಕು. ನಾನೇನಾದರೂ ಊರಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಈ ವಿಡಿಯೋ ಎಡಿಟ್ ಮಾಡಿ ಹಾಕ್ತಿದ್ದೆ. ಮಂಗಳವಾರ ಅಥವಾ ಬುಧವಾರ ಹಾಕ್ತಿದ್ದೆ. ಬಟ್ ನಾನು ಊರಲ್ಲಿ ಇಲ್ಲ. ನಾನು ಲೈವ್ ವಿಡಿಯೋ ಬಂದಿದ್ದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ನಾನು ರಜಕ್ಕೆ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ಸೊ ವಿಡಿಯೋ ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ. ಈ ವಿಡಿಯೋ ಎಡಿಟ್ ಮಾಡುವಾಗಲೂ ಸಹ ನಾನು ತಡಗವಾಡಿನಲ್ಲೇ ಇದ್ದೀನಿ. ಇಲ್ಲೇ ಕುತ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಇನ್ನೂ 2 ದಿನದ ವಿಡಿಯೋ ಮಾಡ್ಕೊಂಡಿದ್ದೀನಿ ಡೈಲಿ ವ್ಲಾಗ್ದು. ಅಂದರೆ ಊರಿಗೆ ಹೇಗೆ ಬಂದೆ, ಊರಿಗೆ ಬಂದ ದಿನ ಹೇಗಿತ್ತು ಅದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೇಟಾಗಿ ಲೇಟಾಗಿ ಅಪ್ಲೋಡ್ ಆಗುತ್ತೆ ಅನಿಸುತ್ತೆ, ಯಾಕಂದರೆ ನನಗೆ ಎಡಿಟ್ ಮಾಡೋಕ್ಕೆ ಇಲ್ಲಿ ಟೈಮ್ ಇಲ್ಲ. ಊರಿಗೆ ಬಂದೇ ಎಡಿಟ್ ಮಾಡ್ಬೇಕು ಅಂದ್ಕೊತೀನಿ. ಬೆಳಿಗ್ಗೆ ಕೆಲಸಗಳ ನಡುವೆ ನಾನು ತೊಳೆದು ಹಾಕಿದ ಬಟ್ಟೆಗಳನ್ನ ಇನ್ನೂ ಒಣಗಾಕಿಲ್ಲ, ಒಣಗಾಕ್ತೀನಿ. ನಾನು ಪೂಜೆ ಎಲ್ಲ ಮುಗಿಸಿ ಒಳಗಡೆ ಹೋಗುವಷ್ಟರಲ್ಲಿ 12:15 ಆಗಿತ್ತು. ಸದ್ಯಕ್ಕೆ ಐಶು ಇವತ್ತು ತಿಂಡಿ ಮಾಡಿದ್ದಕ್ಕೆ ಸರಿ ಹೋಯಿತು. ಇಲ್ಲ ನಾನೇ ತಿಂಡಿ ಮಾಡ್ತೀನಿ ಅಂತ ಹೇಳಿದರೆ ಇಷ್ಟು ಬೇಗ ದೀಪ ಹಚ್ಚೋದಕ್ಕೆ ಆಗ್ತಿರ್ಲಿಲ್ಲ. ಮೊದಲು ತಿಂಡಿ ಮಾಡಿಟ್ಬಿಟ್ಟು ಆಮೇಲೆ ದೀಪ ಹಚ್ತಿದ್ದೆ. ನೋಡಿ ಟೈಮ್ ಆಗಲೇ 12:20 ಆಗಿದೆ. ದೇವ್ರ ಮನೆ ದೀಪ ಎಲ್ಲ ಹಚ್ಚಾಗಿದೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ನಾನು ಸಂಜೆ ಟೈಮ್ನೇ ದೀಪ ಹಚ್ಚೋದು. ಆದರೆ ಇವತ್ತು ಹೇಗಿದ್ರು ಮಕ್ಳಿಗೆ ರಜಾ ಇತ್ತಲ್ವ, ಸೊ ಲೇಟಾಗಿ ತಿಂಡಿ ತಿನ್ನೋಣ ಅಂದ್ಕೊಂಡೆ. ದೀಪ ಹಚ್ಚಾಯಿತು, 12:20 ಆಗಿದೆ. ಇವಾಗ ತಿಂಡಿ ತಿಂತಾ ಇದ್ದೀನಿ. ಮೊಸರು ಬಜ್ಜಿ ಮತ್ತು ಬಾತು ಎರಡು ಐಶುನೇ ಮಾಡಿದ್ದು. ಸಂಘ ಮಾಡಿದ್ದೆ ಅಲ್ವಾ, ಸೊ ಸಂಘದ್ದು ದುಡ್ಡೆಲ್ಲ ತಂದು ಕೊಟ್ಟಿದ್ದಾರೆ, ಅದನ್ನ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಬೇಗ ಬೇಗನೆ ಕೆಲಸ ಆಗ್ತಿತ್ತು. ಹೂ ಹಾಕೋಣ ಅಂತ ಹೇಳಿ ಅನಿ ಮನೆ ಹತ್ರ ಹೋದೆ ಅಲ್ವಾ, ಅವಳು ಟೀ ಇಟ್ಕೊಂಡು ಕೂತ್ಕೊಂಡ್ಬಿಟ್ಲು. ಸೊ ನಾನು ಟೀ ಕುಡ್ಕೊಂಡು ಕೂತ್ಕೊಂಡೆ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾಳೆ. ಟೊಮೊಟೊ ಬಾತು ಹೇಗೆ ಮಾಡಿರ್ತಾಳೋ ಅಂದ್ಕೊಂಡೆ, ಬಿಸಿ ಬಿಸಿ ತಿನ್ನೋಣ ಅಂದ್ಕೊಂಡೆ. ಅನಿ ಮನೆಗೆ ಹೋದೆ, ಅಂದರೆ ಹೂವು ಹಾಕೋದಕ್ಕೆ ಅಂತ ಹೋದೆ. ಅನಿ ಅಲ್ಲೇ ಟೀ ಇಟ್ಕೊಂಡು ಇದು ಮಾಡು, ಟೀ ಕುಡ್ದಿದ್ದೆ ಅಲ್ವಾ, ಊಟ ಮಾಡ್ಬೇಕಂತ ಅನ್ನಿಸ್ತಾನೆ ಇರಲಿಲ್ಲ.
ರಾತ್ರಿ ಅನ್ನ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು. ಶಾರು ಸ್ವಲ್ಪ ಮೊಸರನ್ನ ತಿಂದಿದ್ಲು. ನೆನ್ನೆದೇ ಸ್ವಲ್ಪ ಮೊಳಕೆ ಕಾಳು ಸಾಂಬಾರಿತ್ತು. ನನಗೆ ಮೊಳಕೆ ಕಾಳು ಸಾಂಬಾರು ಅಂದರೆ ತುಂಬ ಇಷ್ಟ. ಸೊ ಸ್ವಲ್ಪ ಅನ್ನ ಇತ್ತಲ್ವ, ಮಿಕ್ಕಿತ್ತಲ್ವ, ಅದನ್ನು ಸ್ವಲ್ಪ ನಾನು ತಿನ್ಕೊಂಡೆ. ಹೂವು ನೋಡಿ ಬರೀ 100 ಗ್ರಾಮ್ ಅಷ್ಟೇ ಸಿಗ್ತಿರೋದು, ಆದರೆ ಇವಾಗ ಕೆ ಜಿಗೆ 1000 ರೂಪಾಯಿ ಇದೆ.
ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಸ್ವಲ್ಪ ಹೊತ್ತೇನೋ ಜಾಸ್ತಿ ಹೊತ್ತೇ ಮಲ್ಕೊಂಡಿದ್ದೆ. ಬೇಜಾರಾಯ್ತು ಯಾಕೋ. ಇದು ಯೂಟ್ಯೂಬ್ ಸುಮ್ಮನೆ ಕೂತ್ಕೊಂಡು ಎಡಿಟ್ ಮಾಡಿ ಕಣ್ಣೆಲ್ಲ ನೋವು ಬರುತ್ತೆ. ಹಾಗೆಲ್ಲ ಮಾಡಿದ್ರು ಯಾಕೋ ಜಾಸ್ತಿ ವ್ಯೂಸ್ ಆಗ್ತಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಮಲ್ಕೊಂಡೆ. ಇವಾಗ ಸ್ವಲ್ಪ ಇನ್ನೊಂದು ವೀಡಿಯೋ ಎಡಿಟ್ ಮಾಡೋದಿತ್ತು. ಅಂದರೆ ಅಣ್ಣನ ಮನೆಗೆ ಊಟಕ್ಕೆ ಹೋಗಿದ್ದೆ ಅಲ್ವಾ, ಅಂದರೆ ಅಣ್ಣನ ಹೆಂಡತಿ ಮನೆಗೆ ಊಟಕ್ಕೆ ಹೋಗಿದ್ದೆ, ಆ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಸೊ ಅದು ಕೂಡ ಎಡಿಟ್ ಮಾಡಾಯಿತು. ಈ ವಿಡಿಯೋ ಬರೋಕ್ಕೂ ಮುಂಚೆ ಆ ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ಇದು 10ನೇ ತಾರೀಕು ಸಂಘದ್ದು ಬರಿಬೇಕಿತ್ತು ಸ್ವಲ್ಪ. ಯಾಕೋ ಅವರು ಈ ಸತಿ ತುಂಬ ಜನ ಲೇಟ್ ಮಾಡಿಬಿಟ್ರು ಕೊಡೋದನ್ನು. ಅವ್ರಿಗೆ ಫೋರ್ಸ್ ಮಾಡೋದಕ್ಕೂ ಆಗಲ್ಲ, ಮಾಡದೇ ಇರೋದಕ್ಕೂ ಆಗಲ್ಲ ಅನ್ನೋ ಹಾಗಾಗಿದೆ. ಪಾಪ ಎಲ್ಲರಿಗೂ ಪ್ರಾಬ್ಲಮ್ಮು. ಅದಕ್ಕೆ ದುಡ್ಡು ಕಟ್ಟೋಕ್ಕಾಗಲ್ಲ, ದುಡ್ಡು ಕಟ್ಟೋಕ್ಕಾಗಲ್ಲ ಅಂದರೆ ಬಡ್ಡಿನೇ ಕಟ್ಟಿ ಅಂತ ಹೇಳಿ ಬಡ್ಡಿನೇ ಕಟ್ಸ್ಕೊಂಡೆ ಈ ಸಲ.
ಯಾಕೋ ತುಂಬ ಸ್ಟ್ರೈನ್ ಆದಂಗೆ ಆಯಿತು. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ, ಆದರೆ ಜಾಸ್ತಿ ಹೊತ್ತೇ ಮಲ್ಕೊಂಡ್ಬಿಟ್ಟಿದ್ದೀನಿ. ಸಂಜೆ ಅಮ್ಮ ಕೋಸಂಬರಿ ಮಾಡ್ಕೊಂಡು ತೊಗೊಂಡು ಬಂದರು. ನಾನು ಐಶು ಇಬ್ಬರು ಕೂತ್ಕೊಂಡು ತಿಂತಿದ್ದೀವಿ. ಶಾರು ಇರಲಿಲ್ಲ, ಅನಿತಾ ಮನೆಗೆ ಹೋಗಿದ್ಲು ಶ್ವೇತನ ಜೊತೆ ಆಟ ಆಡ್ಕೊಂಡು ಬರೋಕ್ಕೆ ಅಂತ. ನಾನು ಐಶು ಇಬ್ಬರೇ ತಿಂತಾ ಇದ್ದೀವಿ. ಶಾರುಗೆ ಇಷ್ಟನೂ ಇಲ್ಲ ಕೋಸಂಬರಿ ಅಂದರೆ. ನಮ್ಮ ಮನೆಯಲ್ಲಿ ಏನೇ ಇಲ್ಲ ಅಂತ ಹೇಳಿದ್ರು ನಾನು ಅನಿ ಹತ್ರ ಹಿಸ್ಕೊತೀನಿ, ಅನಿ ಹತ್ರ ಏನೇ ಇಲ್ಲ ಅಂದರೂ ಅವಳು ನನ್ನ ಹತ್ರ ಹಿಸ್ಕೊತಾಳೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೊಟ್ಟೆ ಅಂತ ತೋರಿಸೋದಕ್ಕಲ್ಲ, ಅಂದರೆ ಪ್ರೀತಿ ಹೀಗಿರುತ್ತೆ. ಇನ್ಯಾರ ಹತ್ರ ನಾನು ಜಾಸ್ತಿ ಕೇಳೋದಕ್ಕೆ ಹೋಗಲ್ಲ. ಅವಳು ಟೊಮೊಟೊಗೆ ಹೇಳಿ ಕಳಿಸಿದ್ಲು ಮಗನ ಕೈಲಿ ಇಸ್ಕೊಂಡು ಬಾ ಅಂತ. ಅವಳು ಟೊಮೊಟೊ ಬೆಳೆದಿದ್ದಾಳೆ, ಅವ್ನಿಗೆ ರೇಗಿಸ್ದೆ ನಾನು, ಲೋ ಟೊಮೊಟೊ ಬೆಳೆದಿರೋದು ನೀವು ನನ್ನ ಹತ್ರ ಕೇಳೋದಕ್ಕೆ ಬಂದಿದ್ದೀರಾ ಅಂತ. ಅದು ಪ್ರೀತಿಗಷ್ಟೇ. ಅವಳೇ ಟೊಮೊಟೊ ಕೊಡ್ತಿರ್ತಾಳೆ, ಬೆಳೆದಾಗೆಲ್ಲ ನನಗೆ ಅವಳು ತಂದು ಕೊಡ್ತಾ ಇರ್ತಾಳೆ. ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋಗಳ ಮೂಲಕ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳನ್ನ, ಪ್ರೀತಿ ವಿಚಾರಗಳನ್ನ ಹಂಚ್ಕೋಬೇಕು ಅನ್ನೋದು ನನ್ನ ಆಸೆ. ಇಲ್ಲಿಗೆ ಈ ದಿನದ ವ್ಲಾಗ್ ಕೊನೆ ಆಗ್ತಿದೆ. ಧನ್ಯವಾದಗಳು.